ಓಕೆ.
ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಮಾಡ್ಬೇಕಂದ್ರೆ, ಒಂದ್ಸತಿ ಶ್ರೀಕೃಷ್ಣ ಮಲಗಿರ್ತಾರೆ, ಅವರು ವೈಫ್ಸ್ ಎಲ್ಲ ಇರ್ತಾರೆ. ಮಾತಾಡ್ಕೊಂಡಿರುವಾಗ ನಾರದವರು ಬರ್ತಾರೆ. ಆವಾಗ ಶ್ರೀಕೃಷ್ಣ ಡಿಸೈಡ್ಸ್, ಇವ್ರಿಗೆಲ್ಲ ಸೇರಿ ಒಂದು ಪಾಠ ಕಲಿಸ್ಬೇಕು. ಯಾಕಂದ್ರೆ ಶ್ರೀಕೃಷ್ಣ ಆಲ್ವೇಸ್ ಪ್ರೇಸಸ್ ರಾಧಾ ಅವ್ರನ್ನ, ಅವ್ರನ್ನೇ ಹೊಗಳ್ತಾ ಇರ್ತಾರೆ. ಅವರು ನಿಜವಾದ ಭಕ್ತಿ, ಅವ್ರ ಒಂದು ಪ್ರೇಮ, ಅಫೆಕ್ಷನು, ನಡವಳಿಕೆ ಎಲ್ಲ ಇವ್ರಿಗೆ ಯಾರಿಗೂ ಅಷ್ಟು ಇಡ್ಸಲ್ಲ. ನಾರದರ್ಗೂ ಒಂಥರ ಇರ್ತದೆ. ಸೊ ಎಲ್ಲರೂ ಬಂದುವಾಗ ಈ ಸಿಚುವೇಶನ್ ಯೂಸ್ ಮಾಡ್ಕೊಳ್ಳೋಣ ಅಂತ ಶ್ರೀ ಕೃಷ್ಣ ಏನು ಮಾಡ್ತಾರೆ, ಅವರು he creates a headache for him and he reels in that headache.
okay.
ಅವರು ಹೇಳ್ತಾರೆ, ರುಕ್ಮಿಣಿ ತುಂಬ ತಲೆ ನೋವ್ತಾ ಇದೆ, ನನ್ನ ಕೈನಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ, ಏನಾದರೂ ಪರಿಹಾರ ಮಾಡಂತ. ಕೂಡಲೇ ಅವ್ರು ಏನು ಮಾಡ್ತಾರೆ, ಹೋಗಿ ಏನೋ ತೊಗೊಂಡು ಬರ್ತಾರೆ. ಇನ್ನೊಂಬುದ್ರು ವೈಫ್ ಬಂದು ಹೋಗಿ ಬಿಸಿನೀರು ತರ್ತಾರೆ. ಇನ್ನೊಂದು ಒಬ್ರು ಏನೋ ಈ ಥರ 8 ಜನ ಬಂದು ಅವ್ರಿಗೆ ಟ್ರೈ ಮಾಡ್ತಾರೆ. ಅದು ಯಾರು ಏನು ಮಾಡಿದ್ರೂ ಆಗಲ್ಲ. ನಾರದರು ಬರ್ತಾರೆ. ನಾರದ ಬಾ ಬಾ, ಒಳ್ಳೆ ಸಮಯಕ್ಕೆ ಬಂದಿದ್ಯಾ ನೋಡಿ, ಈ ಥರ ನನಗೆ ಸಿವಿಯರ್ ಹೆಡ್ಏಕ್ ಇದೆ, ದಯವಿಟ್ಟು ನೀನು ಏನಾದರೂ ಮಾಡಿದ್ದಕ್ಕೆ. ಅಪ್ಪ ಪರಮಾತ್ಮ, ನನ್ನ ಯಾಕೆ ಸಿಕ್ಕಾಕ್ಸ್ತೀಯಾ, ನೀನು ಲೀಲಾಧಾರಿ, ಇದ್ನಲ್ಲಿ ಏನಿದೆ ಏನು ಮಾಡ್ತಾ ಇದೆ ನಿನಗೆ ಗೊತ್ತು, ನನ್ಗೆ ಏನು ಗೊತ್ತಿಲ್ಲಪ್ಪ, ನನ್ನ ಕೈನಲ್ಲಿ ಏನು ಮಾಡೋಕ್ಕಾಗಲ್ಲ, ಅವ್ರ ಕೈನಲ್ಲೇ ಮಾಡಿಲ್ಲ ಅಂದರೆ ನಿನ್ನ ಅಷ್ಟಬಾರಿಗಳ ಕೈನಲ್ಲಿ, ಸಾಕ್ಷಾತ್ ರುಕ್ಮಿಣಿ ಕೈನಲ್ಲೇ ಏನು ಮಾಡೋಕ್ಕಾಗಲ್ಲ ಅಂದ್ರೆ ನಾನು ಎಷ್ಟು ಮಾತ್ರ, ನಾನು ಒಂದು ಸಾಮಾನ್ಯ ಭಕ್ತ ಅಂತ. ಇಲ್ಲ ಇಲ್ಲ ನಾರದ, ಒಂದು ಮಾಡು, ನಿಂದು ಪಾದ ಧೂಳಿ ಕೊಡು, ತಗೊಂಡು ಬಂದು ಅದನ್ನ ಇದು ಮಾಡು, ಸರಿ ಹೋಗ್ತದೆ ಅಂತ. ಶ್ರೀಕೃಷ್ಣನ್ ಕೇಳ್ತಾರೆ, ಇದಕ್ಕೆ ನಿನ್ಗೆ ಗೊತ್ತು, ನೀನೇ ಹೇಳು ಇದಕ್ಕೆ ಪರಿಹಾರ ಅಂತ ನಾರದರು. ಆವಾಗ ಅವ್ರು ಹೇಳ್ತಾರೆ, ಆಯ್ತು ನಾನು ಹೇಳ್ತೀನಿ, ನಿಂದು ಪಾದ ಧೂಳಿ ತಗೊಂಡು ನನ್ನ ಫೋರ್ಹೆಡ್ ಮೇಲೆ ನೀನು ಅದನ್ನ ಸ್ಮಿಯರ್ ಮಾಡಂತ. ಅಯ್ಯೋ ಪರಮಾತ್ಮ, ಯಾವ ಥರ ನೀನು ಹೇಳ್ತಾ ಇದ್ಯಾ, ಈ ಪಾಪ ನಾನು ಯಾವತ್ತೂ ಮಾಡಲ್ಲ, ಅದರಿಂದ ನೀನು ನನ್ನ ಶಪಿಸ್ತೇನೆ ಪರಲ್ಲ, ನಾನು ಮಾತ್ರ ಮಾಡಲ್ಲ ಅಂತಾರೆ. ಸೊ ಅದನ್ನೇ ಶ್ರೀಕೃಷ್ಣ ಬಂದು ಅವರು ರುಕ್ಮಿಣಿ ಅವ್ರಿಗೆಲ್ಲ ಹೇಳ್ತಾರೆ. ಅವರು ಯಾರು ಒಪ್ಪಲ್ಲ, ಈ ಕೆಲಸ ಮಾತ್ರ ನಾವು ಮಾಡೋದೇ ಮಾಡಲ್ಲ, ನಾವು ಈ ಪಾಪವನ್ನು ನಾವು ತಗೊಳ್ಳಲ್ಲ, ನಾವು ಹಿಂಗೆ ಇರ್ತೀವಿ, ನೀವು ನಮಗೆ ಶಾಪ ಕೊಡಿ ಅಂತ. ಆವಾಗ ಶ್ರೀಕೃಷ್ಣ ಹೇಳ್ತಾರೆ ನಾರದರ್ಗೆ, ನೀನು ಬೃಂದಾವನ್ಗೆ ಹೋಗು, ಹೋಗ್ಬಿಟ್ಟು ಅಲ್ಲಿ ಗೋಪಿಯರನ್ನ ಕೇಳು, ಅವ್ರು ಕೊಡ್ತಾರೆ ಅಂತ. ಸರಿ ಅಂತ ನಾರದರ್ ಕೂಡ ಬೃಂದಾವನ್ಗೆ ಹೋಗ್ತಾರೆ. ಅಲ್ಲಿ ಗೋಪಿಗಳಿಗೆಲ್ಲ ಕರೆಸ್ತಾರೆ. ಕರೆಸ್ಬಿಟ್ಟು ಕೇಳ್ತಾರೆ, ಈ ಥರ ಆಗಿದೆ ಶ್ರೀಕೃಷ್ಣನ್ಗೆ, ನೀವು ಕೊಡಿ ಅಂತ. ಅವರು ರಿಜೆಕ್ಟ್ ಮಾಡ್ಬಿಡ್ತಾರೆ, ಇಲ್ಲ ನನ್ನ ಕೈನಲ್ಲಿ, ನಮ್ಮ ಕೈನಲ್ಲಿ, ಯಾರ ಕೈನಲ್ಲಿ ಆಗಲ್ಲ ಅಂತ. ಆವಾಗ ಅಲ್ಲಿ ರಾಧಾ ಇರಲ್ಲ, ರಾಧಾ ಜ್ಞಾಪಕ ಬರ್ತದೆ. ಸೊ ಅವರು ರಾಧಾ ಮಹರ್ಷಿ ಹೋಗ್ತಾರೆ. ಹುಡ್ಕೊಂಡು ಹೋದ್ರೆ ಅವರು ಯಮುನಾ ತೀರದಲ್ಲಿ ಬ್ಯಾಂಕ್ನಲ್ಲಿ ಕೂತ್ಕೊಂಡು ಹರಿಯೋ ನೀರು ಸರ್ಫೇಸ್ನಲ್ಲಿ ನೋಡ್ತಾ ಇರ್ತಾರೆ. ಇವರು ನಾರದ ಮಹರ್ಷಿ ಹೋಗ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ, ಯೂಶುವಲ್ ಆಗಿ ನೋಡಿದ್ರೆ ರಿಫ್ಲೆಕ್ಷನ್ ಆಫ್ ಯೂರ್ಸ್ ಅಲ್ಲಿ ಕಾಣಿಸ್ತದೆ, ನಿಮ್ಮ ಇದೇ ಕಾಣಿಸ್ತದೆ. ಅಲ್ಲಿ ನೋಡಿದ್ರೆ ರಾಧಾ ನೋಡ್ತಾ ಇದ್ದಾರೆ, ಅಲ್ಲಿ ಕೃಷ್ಣ ಕಾಣಿಸ್ತಾ ಇರ್ತಾರೆ. ನಾರದರಿಗೆ ಒಂಥರ ಆಗ್ಬಿಡ್ತದೆ, ಎಂಥ ಒಂದು ಇದು. ಆವಾಗ ಅವ್ರಿಗೆ ಹೇಳ್ತಾರೆ, ನಾ ಶ್ರೀಕೃಷ್ಣನಿಂದ ಬಂದಿದ್ದೀನಿ ರಾಧಾ ಅಮ್ಮ, ಈ ಥರ ಆಗಿದೆ. ಕೂಡಲೇ ಆ ತಾಯಿ ಏನು ಮಾಡ್ತಾರೆ, ಅವರು ಸರಿಗೆ ಇದೆಯಲ್ಲ ಅದನ್ನು ಕಟ್ ಮಾಡಿ ಅದ್ರಲ್ಲಿ ಅವ್ರ ಪಾದ ಧೂಳು ತೆಗೆದು ಇಟ್ಬಿಟ್ಟು ಟೈ ಮಾಡಿ ಕೊಡ್ತಾರೆ. ಅಮ್ಮ ಏನು ಮಾಡಿದ್ಯಾ, ಇದು ಶ್ರೀಕೃಷ್ಣನ ಫೋರ್ಹೆಡ್ನಲ್ಲಿ ಅಲ್ಸೋದು, ನಿಮಗೆ ಪಾಪ ಬರಲ್ಲ, ಏನು ಬರಲ್ಲ, ಅದ್ರ ಬಂದೇನು ಪರವಾಗಿಲ್ಲ, ನಾನು ಚಿಂತೆ ಪಡಲ್ಲ, ನನಗೆ ನನ್ನ ಶ್ರೀಕೃಷ್ಣ ಬಂದು ವಾಸಿ ಆಗ್ಬೇಕು ಅಷ್ಟೇ ನನ್ಗೆ ಬೇಕಾಗಿರೋದು, ಇಲ್ಲಿಂದ ಇನ್ನೊಂದು ಮಾತು ಮಾತಾಡಬೇಡ, ಹೊರಡು ಅಂತಾರೆ. ಸೊ ನಾರದ ಅಲ್ಲಿಂದ ಓಡ್ ಬಂದು ತಗೊಂಡು ಅದನ್ನು ಹಚ್ತಾರೆ. Immediately the pain gets relieved.
Okay.
So ಆವಾಗ ಎಲ್ರಿಗೂ ಗೊತ್ತಾಗ್ತದೆ the love and bhakti of Radhe.
Okay, ಭಕ್ತಿಯಿಂದ ಮಾಡೋದು ಮುಟ್ಟುತ್ತೆ ಅಲ್ಲಿಗೆ ಅನ್ನೋದು.
ತುಂಬ ಶ್ರೇಷ್ಠ. ಆಮೇಲೆ ಸಾಮಾನ್ಯವಾಗಿ ನಾವು ದೇವಸ್ಥಾನಕ್ಕೆ ಹೋಗೋದು, ನಮ್ಮ ಗುರು ಹೇಳಿರೋದು ಪ್ರೇ ಮಾಡಕ್ಕೆ ಹೋಗ್ಬಾರ್ದು. ನಾವು ಅಲ್ಲಿ ಹೋಗ್ಬಿಟ್ಟು ಭಗವಂತನ ದರ್ಶನ ಮಾಡಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್
ಯಾಕಂದರೆ ಆ ಕಾಲದಲ್ಲಿ ದೇವಸ್ಥಾನಗಳು ಬಂದ್ಬಿಟ್ಟು ಋಷಿಗಳೇ ಸ್ಥಾಪಿತ ಮಾಡಿತ್ತು. ಅವ್ರಿಗೆ ಗೊತ್ತು ಯಾವ ಸ್ಥಳದಲ್ಲಿ ಏನು ಎನರ್ಜಿ ಇದೆ, ಏನು ವೈಬ್ರೇಷನ್ಸ್ ಇದೆ ಅಂತ. ಯಾಕೆಂದ್ರೆ ಒಂದೊಂದು ಋಷಿಗಳು ಸ್ಥಾಪಿತ ಮಾಡಿದ ದೇವಸ್ಥಾನಗಳು ಒಂದು ಸ್ಪಿರಿಚುವಲ್ ಈವೆಂಟ್ ನಂದಿರ್ತದೆ, ಒಂದು ಘಟನೆ ನಂದಿರ್ತದೆ. ಭಗವಂತನೇ ಸಾಕ್ಷಾತ್ ಅಲ್ಲಿ ಬಂದ್ಬಿಟ್ಟು ಪ್ರತ್ಯಕ್ಷ ಆಗಿರ್ತಾರೆ.
ಓಕೆ.
ಸೊ ಆವಾಗ ಅವ್ರದ್ದು ಎನರ್ಜಿ ಅಲ್ಲಿ ಇಮರ್ಸ್ ಆಗಿರ್ತದೆ. ಅದನ್ನ ರೆಕಗ್ನೈಸ್ ಮಾಡಿ ಋಷಿಗಳು ದೇವಸ್ಥಾನ ಕಟ್ತಾರೆ. ಋಷಿಗಳು ಹೆಂಗ್ ದೇವಸ್ಥಾನ ಕಟ್ತಾರೆ ಅಂದ್ರೆ, ಆ ಕಾಲದಲ್ಲಿ ಆ ರಾಜ್ಯ ಇರ್ತಾರಲ್ಲ, ಆಳ್ತಾ ಇರ್ತಾರಲ್ಲ, ಆ ರಾಜನ್ಗೆ ಹೇಳಿ ಅದನ್ನ ಅವರು ಕಟ್ಟಿಸ್ತಾರೆ. And the Raja has the capacity to build the temple. ಆ ಕಾಲದ ಟೆಂಪಲ್ ಎಲ್ಲ ನೋಡಿದ್ರೆ it is massive in dimension. ಈ ಕಾಲದಲ್ಲಿ ಕಟ್ತಾರಲ್ಲ ಸಣ್ಣ ಸಣ್ಣಲ್ಲಿ, ಆ ಥರ ಅಲ್ಲ.
ಈ ತಿರುನಾಡಲ್ಲಿ ಇರೋದೆಲ್ಲ ತುಂಬಾ ದೊಡ್ಡ.
And minimum 12 years, maximum 30 years ಆಗ್ತದೆ ಒಂದೊಂದು ದೇವಸ್ಥಾನ ಕಟ್ಟಿ ಮುಗಿಸೋಕ್ಕೆ.
ಹೌದು.
ಸೊ ಆ ಥರ ಜಾಗದಲ್ಲಿ ನಾವು ಹೋಗುವಾಗ ಭಗವಂತನ ದರ್ಶನ ಮಾಡಬೇಕು.
ಹ್ಮ್
ಅಂದರೆ ಎಷ್ಟು ಫಿಸಿಕಲ್ ಆಗಿ ನೀವು ಹತ್ರ ಇದೆಯೋ ಇಲ್ಲ, ಮಾನಸಿಕವಾಗಿ ನೀವು ಹೋಗಿ ಪ್ರದಕ್ಷಿಣೆ ಮಾಡಿ ಆ ಪಾದವನ್ನಂಟಿ ನಮಸ್ಕಾರ ಬಂದ್ಬಿಟ್ಟು ಅವ್ರನ್ನ ಫುಲ್ ಅಲಂಕಾರವನ್ನು ನೋಡ್ಬೇಕು ನಾವು.
ಓಕೆ.
ಅಷ್ಟು ಅಂದವಾಗಿರ್ತಾರೆ, ಅಲಂಕಾರ ಮಾಡಿರ್ತಾರೆ. ಅದನ್ನ ನೋಡ್ಕೊಂಡು ಬಂದು ಕೊನೆಯಲ್ಲಿ ಅವ್ರ ಪಾದ ನೋಡ್ಬಿಟ್ಟು ನಾವು ಬರ್ಬೇಕು. ತಿರ್ಗಾ ನೋಡ್ಬಾರ್ದು, ತಿರ್ಗಾ ನೋಡಿದ್ರೆ ಆ ಎನರ್ಜಿ ಹೊರ್ಟೋಗ್ತದೆ. ಅದಕ್ಕೆ ಭಗವಂತ ಕೈ ಹಿಂಗೆ ಇಟ್ಕೊಂಡಿದ್ದಾನೆ, ಒಂದು ಕೈ ಇಟ್ಕೊಂಡಿದ್ದಾನೆ. ಏನಂದ್ರೆ ನನ್ನ ಪಾದಕ್ಕೆ ನೀನು ಸರೆಂಡರ್ ಆಗು, ನಾನು ಅಭ್ಯಾಸ ಕೊಡ್ತೀನಿ, ನಿನ್ನ ನೋಡ್ಕೊಳ್ತೀನಿ ಅಂತ. ಇದೇ ಶ್ರೀ ಕೃಷ್ಣ ಎಲ್ಲರದು ಮಾಮೇಕಂ ಶರಣಂ, you surrender to me, I will take care of you ಅಂತ.
ಓಕೆ ಸರ್, ಈ ದೇವಸ್ಥಾನ ಅಂದಾಗ ಒಂದು ಮಾತು ಜ್ಞಾಪಕ ಬಂತು. ಗರುಡಗಂಬ ಎಲ್ಲಾ ದೇವಸ್ಥಾನಗಳಲ್ಲೂ ಇರೋದಿಲ್ಲ, ಕೆಲವಷ್ಟು ದೇವಸ್ಥಾನ.
ಅಲ್ಲ, ನೀವು ಋಷಿಗಳು ಕಟ್ಟಿದ್ದು ಆಗಮಶಾಸ್ತ್ರ ಪ್ರಕಾರ ಕಟ್ಟಿರೋ ದೇವಸ್ಥಾನಗಳು, ಹಳೆ ದೇವಸ್ಥಾನಗಳು ಹೋದ್ರೆ ಗರುಡ ಕಂಬ ಇದ್ದೇ ಇರ್ತದೆ. ಯಾಕಂದ್ರೆ ಗರುಡ ಕಂಬದಿಂದ ಆ ಗರ್ಭಗುಡಿ ತನಕ that is the body of the temple.
ಮುಂಚೆ ಅಂದ್ರೆ
ಅದಕ್ಕೆ ನಮ್ಮ ಗುರು ಹೇಳಿದ್ರು, ಅಲ್ಲಿ ಯಾರು ನಮಸ್ಕಾರ ಮಾಡಬಾರ್ದು, you will be doing ನಮಸ್ಕಾರ on the body of the deity temple.
Okay.
So ಅದಕ್ಕೆ ಗರುಡಗಂಬ ಆಚೆ ಬಂದು ನಾವು ನಮಸ್ಕಾರ ಮಾಡಬೇಕು ಅಂತ.
ಕೆಲವೊಂದು ದೇವಸ್ಥಾನಗಳಲ್ಲಿ ನಾನು ಕೇಳಿದ್ದಕ್ಕೆ ಅವ್ರು ಹೇಳಿದ್ದು ವಿಷ್ಣು ದೇವಸ್ಥಾನಗಳಲ್ಲಿ ಗರುಡಗಂಬ ಇರುತ್ತೆ ಅಂದ್ರು.
ಇಲ್ಲ, ಎಲ್ಲ ಶಿವನಾಗ್ಲಿ ದೇವಿ ಆಗ್ಲಿ ಯಾವ ದೇವರಾಗ್ಲಿ ಆ ಕಾಲದಲ್ಲಿ ಋಷಿಗಳು ಕಟ್ಟಿದ್ರೆ ಅಲ್ಲಿ ಗರುಡಗಂಬ ಇದ್ದೇ ಇರ್ತದೆ. ನೀವು ವಾಚ್ ಮಾಡಿ ಹೋಗಿ ನೀವು.
ಕೆಲವೊಂದು ದೇವಸ್ಥಾನದಲ್ಲಿ ಇರ್ಲಿಲ್ಲ, ನಾನು ಕೇಳಿದ್ದಕ್ಕೆ ಅಂತ ಹೇಳೋದು.
ಇಲ್ಲ ಇಲ್ಲ.
ಓಕೆ. ಕೆಲವೊಂದು ದೇವಸ್ಥಾನದ ಬಲಿಪೀಠಗಳು ಜಾಸ್ತಿ ಇದ್ದಾವೆ.
ಅಲ್ಲ, ಬಲಿಪೀಠ ಅದು ಒಂದು ಕಾರಣಾಂತರ ಆಗಿದೆ, ಅದು ಆಕ್ಚುಲಾಗಿ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಾನು ಹೇಳ್ತೀನಿ.
ಓಕೆ.
ಅದು ಇದೆ, ಅದು ಒಂದು ಪರ್ಪಸ್ ಇಟ್ಟಿದ್ದಾರೆ.
ಓಕೆ.
ಅದು ಬಲಿಪೀಠ ಇದೆ, ಅದು 8 ದಿಕ್ಕಿಗೆ ಇಟ್ಟಿದ್ದಾರೆ ಬಲಿಪೀಠ.
ಒಂದೊಂದು ದೇವಸ್ಥಾನದಲ್ಲಿ ಒಂದೇ ಬಲಿಪೀಠ ಇಟ್ಟಿರ್ತಾರೆ.
ಇಲ್ಲ ಇಲ್ಲ, ಆಕ್ಚುಲ್ ಆಗಿ 8 ದಿಕ್ಕಿನಲ್ಲಿ ಇಡಬೇಕು ಅದು.
ಓಕೆ.
ಸಿ, ಒಂದು ದೇವಸ್ಥಾನ ಕಟ್ಬೇಕಂದ್ರೆ ಆಗಮ ಶಾಸ್ತ್ರದ ಪ್ರಕಾರ ಕಟ್ಟಬೇಕು. ವಿಷ್ಣು ದೇವರಿಗೆ ಈ ತರ, ಶಿವನ್ ದೇವರಿಗೆ ಈ ತರ, ದೇವಿಗೆ ಈ ತರ ಅಂತ ಒಂದೊಂದು ಒಂದೊಂದು ಸನಾತನ ಧರ್ಮದಲ್ಲಿ ಋಷಿಗಳು ಒಂದು ಮಾಡಿದ್ದಾರೆ, ಅದನ್ನ ಪ್ರಕಾರನೇ ಕಟ್ಟಬೇಕು.
ಹೌದು.
ಈಗ ಎಲ್ಲಂದ್ರೆ ಅಲ್ಲಿ ಕಟ್ತಾರೆ, ಅದು ಸರಿ ಇಲ್ಲ ಅದು.
ಹೌದು. ಯಾಕೆ ಅಂದ್ರೆ ನಾನು ರೀಸೆಂಟ್ ಆಗಿ ಎಲ್ಲಿ ನೋಡಿದೆ ಅಂದ್ರೆ ವರಾಹ ಸ್ವಾಮಿ ದೇವಸ್ಥಾನ ಕತ್ರಗುಪ್ಪೆನಲ್ಲಿ ಬಲಿಪೀಠಗಳು ಸುಮಾರು ಒಂದು 16 ಏನೋ ಇದಾವೆ ಬಲಿಪೀಠ.
ಗೊತ್ತಿಲ್ಲ, ಏನೋ ಒಂದು ಕಾರಣ ಇರ್ಬೋದು.
16 ಬಲಿಪೀಠ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ದೀಪಸ್ತಂಭ ನೋಡಿದೆ ಕಂಚಿ ದೇವಸ್ಥಾನದಲ್ಲಿ, ಒಂದು ದೇವಸ್ಥಾನದಲ್ಲಿ ಬೇಡಿ ದೇವರದು, ಅಲ್ಲಿ ಗರುಡಗಂಬ ಇಲ್ಲ, ದೀಪಸ್ತಂಭ ಇದೆ.
ಏನೋ ಒಂದು ಕಾರಣ ಇರ್ಬೋದು. ಆಮೇಲೆ ದೇವಸ್ಥಾನಕ್ಕೆ ಹೋದ್ರೆ ಭಗವಂತ ದುಡ್ಡು ಕೇಳಲ್ಲ, ಕೇಳಿದಾನೆ ಯಾವಾಗ?
ಇಲ್ಲ.
ಇಲ್ಲ. ಮತ್ತೆ ಯಾಕೆ ದುಡ್ಡು ಹಾಕ್ತೀರಾ?
ಪೂಜಾ ಪಾಪ
ದುಡ್ಡು ಹಾಕಬಾರ್ದು ಆಕ್ಚುಲ್ ಆಗಿ. ಯಾಕಂದ್ರೆ ಆ ಕಾಲದಲ್ಲಿ ದೇವಸ್ಥಾನಗಳು it was maintain by the king himself. He was giving everything to the priest.
Okay.
ಅವ್ರಿಗೆ ಮನೆ ಕೊಟ್ಟು ಅವ್ರಿಗೆ ಏನೇನು ಬೇಕೋ ಪ್ರಾವಿಷನ್ಸ್ ಎಲ್ಲ ಕೊಟ್ಟು he was maintaining it. So ಭಗವಂತ ದುಡ್ಡು ಕೇಳಲ್ಲ. ನೀವು ನನ್ನ ದರ್ಶನ ಮಾಡಿ, ನಾವು ಏನು ಮೆಟೀರಿಯಲ್ ಆಗಿ ಏನು ಕೇಳಬಾರ್ದು. ಹೋಗ್ಬಿಟ್ಟು ಕೈ ಮುಗಿದ್ಬಿಟ್ಟು, ಅಪ್ಪ ಬಂದಿದ್ದೀನಿ ತಂದೆ, ನಿನ್ನ ಇಚ್ಛೆ ಏನಾಗಬೇಕೆಂದು ಅದನ್ನು ಅನುಗ್ರಹಿಸಂತ ನಾವು ಕೇಳ್ಕೊಂಡು ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ನನಗೆ ಮನೆ ಕೊಡು, ನನಗೆ ಕಾರ್ ತಗೋಬೇಕು, ನಾನು ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಕೇಳೋದು ತಪ್ಪು ಅದು.
Okay.
It is not correct.
Okay.
He is there, you accept him and he will take care of you.
Okay. Yes sir.
ದುಡ್ಡು ಕೊಡೋದು it is unethical, it is.
Hmm hmm.